ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ನಾರದರು ಭಗವಾನ್ ಅನಂತನ ಯಶೋಗಾನ ಮಾಡಿದುದು ಹಾಗೂ ನರಕಗಳ ನಾಮಾವಳಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮಹಾನುಭಾವರಾದ ನಾರದರು ಸನಾತನ ಪುರುಷರಾಗಿರುವರು. ಇವರನ್ನು ಮಹಾ ಬ್ರಹ್ಮನ ಮಾನಸ ಪುತ್ರನೆಂದು ಹೇಳುತ್ತಾರೆ. ಒಮ್ಮೆ ಅವರು ಬ್ರಹ್ಮನ ಸಭೆಗೆ ಹೋಗಿ ಭಗವಾನ್ ಅನಂತನನ್ನು ಆರಾಧಿಸುತ್ತಾ ಅವನ ಗುಣಗಳನ್ನು ಹಾಡತೊಡಗಿದರು. ಯಾರ ದರ್ಶನ ಪಡೆದು ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಪ್ರಳಯದ ಹೇತುಭೂತ ಸತ್ವಾದಿ ಪ್ರಾಕೃತಿಕ ಗುಣಗಳಲ್ಲಿ ಕಾರ್ಯ ಮಾಡುವ ಕ್ಷಮತೆ ಪ್ರಾಪ್ತವಾಗುತ್ತದೋ, ಯಾರ ರೂಪವು ಅನಂತ ಹಾಗೂ ಅನಾದಿಯೋ, ಯಾರು ಪ್ರಪಂಚಾತ್ಮಕ ನಾನಾ ಪ್ರಕಾರದ ಜಗತ್ತುಗಳನ್ನು ಧರಿಸಿರುವನೋ ಆ ಭಗವಾನ್ ಸಂಕರ್ಷಣನ ರಹಸ್ಯವನ್ನು ಯಾರು ತಾನೇ ತಿಳಿಯಬಲ್ಲರು? ಯಾರಲ್ಲಿ ಈ ಸದಸದಾತ್ಮಕ ಅರ್ಥಾತ್ ಕಾರ್ಯ ಕಾರಣಭೂತ ಸಮಸ್ತ ಪ್ರಪಂಚವು ಕಂಡುಬರುತ್ತದೋ, ಸ್ವಜನ ವ್ಯಕ್ತಿಗಳನ್ನು ವಶೀಭೂತವಾಗಿಸಿಕೊಳ್ಳಲು ಮಾಡಿದ ಪರಾಕ್ರಮ ಲೀಲೆಯನ್ನು ಮೃಗರಾಜ ಸಿಂಹವು ತನ್ನದಾಗಿಸಿಕೊಂಡಿದೆಯೋ ಆ ಭಗವಾನ್ ಸಂಕರ್ಷಣನು ನಮ್ಮ ಮೇಲೆ ವಿಶೇಷ ಕೃಪೆ ಮಾಡಿ ಈ ಪರಮ ಶುದ್ಧ ಸಾತ್ವಿಕ ಸ್ವರೂಪವನ್ನು ಧರಿಸಿರುವನು. ಯಾವನೇ ದುಃಖಿ ಅಥವಾ ಪತನೋನ್ಮುಖ ವ್ಯಕ್ತಿಯು ಅನಾಯಾಸವಾಗಿ ಹಾಸ್ಯಕ್ಕಾಗಿಯಾದರೂ ಕೇಳಿದ ಅವನ ನಾಮವನ್ನು ಒಮ್ಮೆಯಾದರೂ ಉಚ್ಚರಿಸಿದರೆ ಅವನ ಅಶೇಷ ಪಾಪಗಳು ನಾಶವಾಗುತ್ತವೆ. ಹಾಗಿರುವಾಗ ಇಂತಹ ಭಗವಾನ್ ಶೇಷನನ್ನು ಬಿಟ್ಟ ಬಿಟ್ಟು ಮುಮುಕ್ಷುಗಳು ಬೇರೆ ಯಾವ ದೇವತೆಗೆ ಶರಣು ಹೋಗುವರು? ಈ ಭಗವಾನ್ ಶೇಷನಿಗೆ ಸಹಸ್ರ ಮಸ್ತಕಗಳಿವೆ. ಅನಂತವಾದ ಕಾರಣ ಇವನನ್ನು ಅಮಿತ ಪರಾಕ್ರಮಿ ಎಂದು ಹೇಳಲಾಗುತ್ತದೆ. ಪರ್ವತಗಳು, ನದಿಗಳು, ಸಮುದ್ರಗಳು ಹಾಗೂ ಸಮಸ್ತ ಪ್ರಾಣಿಗಳಿಂದ ಶೋಭಿತವಾದ ಈ ಭೂಮಂಡಲವು ಒಂದು ಧೂಳಿನ ಸೂಕ್ಷ್ಮ ಕಣದಂತೆ ಇವನ ಮಸ್ತಕದಲ್ಲಿ ನಿಂತಿದೆ. ಯಾರಿಗಾದರೂ ಒಂದು ಸಾವಿರ ನಾಲಿಗೆಗಳಿದ್ದರೂ ಈ ಸರ್ವವ್ಯಾಪಿ ಪ್ರಭುವಿನ ಪ್ರಭಾವವನ್ನು ವರ್ಣಿಸಲಾರನು. ಇಂತಹ ಅನುಪಮ ಶಕ್ತಿಯಿಂದ ಶೋಭಿಸುವ ಭಗವಾನ್ ಅನಂತನ ವೀರ್ಯ, ಅತಿಶಯ ಗುಣ ಮತ್ತು ಪ್ರಭಾವಗಳಿಗೆ ಸೀಮೆಯೇ ಇಲ್ಲ. ಇವನು ರಸಾತಳದ ಮೂಲಭಾಗದಲ್ಲಿ ಪರಮ ಸ್ವತಂತ್ರನಾಗಿ ವಿರಾಜಿಸುತ್ತಿರುವನು. ಚರಾಚರ ಜಗತ್ತಿನ ಸ್ಥಿತಿಯು ಸ್ಥಿರವಾಗಿರಲು ಇವನು ಲೀಲೆಯಿಂದ ಪೃಥಿವಿಯನ್ನು ಧರಿಸಿಕೊಂಡಿರುವನು. ಮುನಿವರಿಯನೇ, ಮನುಷ್ಯರ ಕರ್ಮಕ್ಕೆ ಅನುಸಾರವಾಗಿಯೇ ಅವರಿಗೆ ಉಚ್ಚ ನೀಚ ಗತಿಗಳು ದೊರೆಯುತ್ತವೆ. ಇದಕ್ಕೆ ಕರ್ಮದ ಪರಿಪಾಕ ಎಂದು ಹೇಳುತ್ತಾರೆ. ನೀನು ತಿಳಿಯಲು ಬಯಸುವೆಯಾದರೆ ನಾನು ಹೇಳಲು ಸಿದ್ಧನಿದ್ದೇನೆ. ನೀನು ಈ ಪ್ರಸಂಗವನ್ನು ಕೇಳಿ ಬಲ್ಲೆ.
ನಾರದರು ಹೇಳಿದರು, ಭಗವಂತ, ಪ್ರಾಣಿಗಳ ವಿಚಿತ್ರ ಗತಿಗಳ ಯಥಾರ್ಥ ರಹಸ್ಯವನ್ನು ನೀನು ನಮಗೆ ಹೇಳುವ ಕೃಪೆ ಮಾಡಬೇಕು. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೇ, ಕರ್ತೃವಿನ ಶ್ರದ್ಧೆಗೆ ಅನುಸಾರವಾಗಿಯೇ ಗತಿಗಳು ಬೇರೆ ಬೇರೆಯಾಗುತ್ತವೆ. ಶ್ರದ್ಧೆಯಲ್ಲಿಯೂ ಸದಾ ಮೂರು ರೀತಿಯ ಭೇದಗಳು ಇರುತ್ತವೆ. ಆದ್ದರಿಂದ ಅದರ ಫಲದಲ್ಲಿಯೂ ಭಿನ್ನತೆ ಇರುವುದು ಸ್ವಾಭಾವಿಕವಾಗಿದೆ. ಕರ್ತೃವಿನಲ್ಲಿ ಸಾತ್ವಿಕ ಶ್ರದ್ಧೆಯಿದ್ದರೆ ಕರ್ಮ ಫಲವಾಗಿ ಅವನಿಗೆ ಸುಖಪ್ರದ ಗತಿಯು ದೊರೆಯುತ್ತದೆ. ರಾಜಸಿ ಶ್ರದ್ಧೆ ಇರುವುದರಿಂದ ಅವನು ಕಷ್ಟಪ್ರದ ಗತಿಯ ಅಧಿಕಾರಿಯಾಗುತ್ತಾನೆ. ತಾಮಸಿ ಶ್ರದ್ಧೆಯ ಪ್ರಭಾವದಿಂದ ಕರ್ತೃವು ದುಃಖಿ ಮತ್ತು ಮೂರ್ಖನಾಗಿ ಹೋಗುತ್ತಾನೆ. ಹೀಗೆ ಶ್ರದ್ಧೆಯ ತಾರತಮ್ಯದಿಂದ ಫಲದಲ್ಲಿಯೂ ವಿಚಿತ್ರತೆ ತಿಳಿಸಲಾಗಿದೆ. ದ್ವಿಜವರನೇ, ಮಾಯಾ ಅನಾದಿಯಾಗಿದೆ. ಇದು ಮಾಡಿದ ಕರ್ಮಗಳೇ ಗತಿಗಳ ಉತ್ಪಾದಕವಾಗಿದೆ. ಈ ಗತಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಇವೆ. ನಾರದನೆ, ಮೂರು ಲೋಕದ ಒಳಗೆ ದಕ್ಷಿಣ ದಿಕ್ಕಿನಲ್ಲಿ ಅಗ್ನಿಷ್ಟಾತ್ತ ಅಗ್ನಿಶ್ವಾತ್ತ ಎಂಬ ಪಿತೃಗಳು ಹಾಗೂ ಇತರ ಪಿತೃಗಳು ವಾಸಿಸುತ್ತಾರೆ. ಈ ಸ್ಥಾನವು ಪೃಥಿವಿಯಿಂದ ಕೆಳಗೆ ಮತ್ತು ಅತಳ ಲೋಕದಿಂದ ಮೇಲೆ ಇದೆ. ಇವರು ಸತ್ಯ ಸ್ವರೂಪರಾಗಿದ್ದಾರೆ. ಇವರು ಪರಮ ಸಮಾಧಿಯಲ್ಲಿದ್ದು ಶೀಘ್ರವಾಗಿ ನಮ್ಮ ವಂಶಜರ ಕಲ್ಯಾಣವಾಗಲಿ ಎಂಬ ಆಸೆಯನ್ನು ಹೊತ್ತು ಕುಳಿತಿರುವರು. ಅಲ್ಲಿ ಪಿತೃಗಳ ಸ್ವಾಮಿ ಭಗವಾನ್ ಯಮರಾಜನು ಇರುತ್ತಾನೆ. ಅವನು ತನ್ನ ಕಾರ್ಯವನ್ನು ನೆರವೇರಿಸಲು ಬಹಳಷ್ಟು ಪುರುಷರನ್ನು ನಿಯುಕ್ತಗೊಳಿಸಿರುವನು. ಅವನ ಮೂಲಕ ನಿಯುಕ್ತರಾದ ಆ ಪುರುಷರು ಸತ್ತಿರುವ ಪ್ರಾಣಿಗಳನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗುವರು. ಭಗವಂತನ ಆಜ್ಞೆಗನುಸಾರವಾಗಿ ದಂಡವನ್ನು ವಿಧಿಸುವುದು ಯಮರಾಜನ ಪ್ರಧಾನ ಕರ್ತವ್ಯವಾಗಿದೆ. ತನ್ನ ಗಣಗಳೊಂದಿಗೆ ಇದ್ದು ಅವನು ವಿಚಾರಪೂರ್ವಕ ಕರ್ಮ ಮತ್ತು ದೋಷಗಳಿಗೆ ಅನುಸಾರವಾಗಿ ಪ್ರಾಣಿಗಳಿಗೆ ಉಚಿತವಾದ ದಂಡವನ್ನು ಕೊಡುವನು. ಅವನು ಪರಮ ಜ್ಞಾನಿಯಾಗಿದ್ದು ತನ್ನ ಗಣಗಳನ್ನು ಸದಾ ಎಚ್ಚರಿಸುತ್ತಾ ಇರುತ್ತಾನೆ. ಯಥಾ ಸ್ಥಾನಗಳಲ್ಲಿ ನಿಯುಕ್ತರಾದ ಅವನ ಗಣಗಳು ಧರ್ಮ ರಹಸ್ಯದ ಪೂರ್ಣ ಅರಿವಿದ್ದು ಪರಮ ಆಜ್ಞಾಕಾರಿಗಳಾಗಿದ್ದಾರೆ. ನಾರದನೆ, ನರಕಗಳ ಸಂಖ್ಯೆ ಇಪ್ಪತ್ತೊಂದು ಎಂದು ಹೇಳಲಾಗಿದೆ. ಕೆಲವರು ಇವುಗಳ ಸಂಖ್ಯೆ ಇಪ್ಪತ್ತೆಂಟು ಎಂದು ಹೇಳುವರು. ನಾನು ಕ್ರಮವಾಗಿ ಅವುಗಳನ್ನು ವರ್ಣಿಸುವೆನು. ತಾಮಿಸ್ರ, ಅಂಧತಾಮಿಸ್ರ, ರೌರವ, ಮಹಾರೌರವ, ಕುಂಭೀಪಾಕ, ಕಾಲಸೂತ್ರ, ಅಸಿಪತ್ರ, ಸೂಕರಮುಖ, ಅಂಧಕೂಪ, ಕ್ರಮಿಭೋಜನ, ಕಂದಂಶ, ಸಪ್ತಸೂರ್ಮಿ, ವಜ್ರಕಂಟಕ ಶಲ್ಮಲಿ, ವೈತರಣಿ, ಪೂಯೋಗ, ಪ್ರಾಣರೋಧ, ವಿಷಸನ, ಲಾಲಭಕ್ಷ, ಸಾರಮೇಯಾಧನ, ಅವೀಚಿ, ಆಯಃಪಾನ, ಕ್ಷಾರಕರ್ದಮ, ರಕ್ಷೋಗಣ ಭೋ ರಕ್ಷೋಗಣ ಭೋಜನ, ಶೂಲಪ್ರೋತ, ದಂದಶೂಕ, ಅವಟಾರೋಧ, ಪರ್ಯಾವರ್ತನ ಮತ್ತು ಸೂಚಿಮುಖ ಹೀಗೆ ಹೆಸರುಳ್ಳ ಇಪ್ಪತ್ತೆಂಟು ನರಕಗಳನ್ನು ಯಾತನೆ ಭೋಗಿಸುವ ಸ್ಥಾನವೆಂದು ಹೇಳಲಾಗಿದೆ. ಪ್ರಾಣಿಗಳು ತಮ್ಮ ತಮ್ಮ ಕರ್ಮಗಳನುಸಾರ ಇವುಗಳಲ್ಲಿ ಯಾತನಾ ಶರೀರವನ್ನು ಪಡೆದು ಬೀಳಲು ಬಾಧ್ಯರಾಗಿರುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.